ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ಕಾವ್ಯ. ಇದು ನಿಮ್ಮ ಪ್ರೀತಿಯ ಕಥಾಪ್ರಪಂಚ ಯೂಟ್ಯೂಬ್ ಚಾನಲ್. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಕಥೆನ ಕೇಳ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹೃದಯದ ಒಡತಿ ಅಧ್ಯಾಯ ಎಪ್ಪತ್ತೆರಡು. ಮದುವೆ ಕಾರ್ಯಗಳು ನಿರ್ವಿಘ್ನವಾಗಿ ನಡೆಯುತ್ತಿತ್ತು. ಗ್ರಂಥ್ ಸಾಮಾನ್ಯವಾಗಿ ಧರಿಸುವಂತೆ ಕುರ್ತಾ ಧರಿಸಿದ್ದ. ಮಾಧವಿ ಭಾರೀ ರೇಷ್ಮೆ ಸೀರೆ ತೊಟ್ಟು ಒಡವೆಗಳನ್ನು ಏರಿಸಿಕೊಂಡು ಬಂದಿದ್ದ ಶ್ರೀಮಂತ ಬಂಧುಗಳೊಂದಿಗೆ ಮಾತಾಡುತ್ತಾ ಹಾಗೆ ಸ್ನೇಹಿತೆಯರ ಬಳಗದಲ್ಲಿ ಸುಂದರವಾದ ಹುಡುಗಿಯರನ್ನು ಹುಡುಕುತ್ತಿದ್ದರು ಗ್ರಂಥ್ಗಾಗಿ. ಗ್ರಂಥ್ ಮಂಟಪದ ಬಳಿ ನಿಂತಿದ್ದವ ವಾಚ್ ನೋಡಿಕೊಳ್ಳುತ್ತಾ ಆಗಾಗ ಮುಖ್ಯ ದ್ವಾರದತ್ತ ನೋಡುತ್ತಿದ್ದ. ಇಷ್ಟೊತ್ತಿಗೆ ಬರಬೇಕಿತ್ತಲ್ಲ, ಧಾರೆಗೆ ಮಿಸ್ ಮಾಡೋದಿಲ್ಲ ಅಂತ ಅಪ್ಪಾಜಿ ಹತ್ರ ಹೇಳಿದ್ದಳು, ಮತ್ಯಾಕಿನ್ನೂ ಬಂದಿಲ್ಲ? ಮಾಧವಿ ಅವನನ್ನೇ ಗಮನಿಸುತ್ತಿದ್ದವಳು ಅಂದ್ರೆ ನನ್ನ ಮಗ ಆ ಬಿಕಾರಿಗೋಸ್ಕರ ಕಾಯ್ತಿರೋ ಹಾಗಿದೆ. ಇಲ್ಲ, ಅವಳು ಬಂದ್ರೂ ಇವನು ಅವಳ ಕೈಗೆ ಸಿಗ್ಬಾರ್ದು. ಗ್ರಂಥ್ ಬಳಿ ಬಂದವಳು, ಕಂದ ಇಲ್ಲೇನೋ ಮಾಡ್ತಿದ್ದೀಯಾ? ಅಲ್ಲಿ ನೋಡು ನನ್ನ ಫ್ರೆಂಡ್ಸ್ ರಿಲೇಟಿವ್ಸ್ ಎಲ್ಲರೂ ಇದ್ದಾರೆ, ಮಾತಾಡಿಸು ಬಾ. ಇಲ್ಲ ಅಮ್ಮ, ನಾನು ಬಂದು ಏನು ಮಾತಾಡಿಸಲಿ, ನೀವು ಅಪ್ಪಾಜಿ ಇದ್ದೀರಲ್ಲ, ಮಾತಾಡಿಸಿ ಸಾಕು. ಅದೇಗಾಗುತ್ತೆ, ನೀನು ಸುಮ್ಮನೆ ಬಾ ಎಂದವಳು ಕೈ ಹಿಡಿದು ಕರೆದುಕೊಂಡು ಹೋಗುತ್ತಾಳೆ. ಅವಳ ಸ್ನೇಹಿತೆಯರನ್ನೆಲ್ಲ ಕರೆದು ತನ್ನ ಮಗನ ಪರಿಚಯ ಮಾಡಿಸುತ್ತಾಳೆ. ಏನ್ರೀ ಮಾಧವಿ, ನಿಮಗೆ ಇನ್ನೊಬ್ಬ ಮಗ ಇರೋ ವಿಷಯನೇ ನಮಗೆ ಗೊತ್ತಿರಲಿಲ್ಲ. ನಿಮ್ಗೆ ಇಬ್ಬರೇ ಮಕ್ಕಳು ಅಂದುಕೊಂಡಿದ್ವಿ. ದುಷ್ಗೆ ಇವನು ಅಣ್ಣನೋ ತಮ್ಮನೋ? ಏನೇ ಹೇಳಿ ನಿಮ್ಮ ಆ ಮಗನಿಗಿಂತ ಈ ಮಗನೇ ಹ್ಯಾಂಡ್ಸಮ್ ಆಗಿದ್ದಾನೆ. ನನ್ನ ಅಕ್ಕನ ಮಗಳಿದ್ದಾಳೆ, ಮದುವೆ ಮಾಡೋದಾದ್ರೆ ನೋಡಿಪ್ಪ ಎಂದಳೊಬ್ಬಳು. ಓ ರಿಯಲಿ? ನನ್ನ ಮಗ ಒಪ್ಪಿದ್ರೆ ಹುಡುಗಿಯರ ಸಾಲು ಸಾಲು ನಿಲ್ಲಿಸ್ತೀನಿ. ಅವನೇ ಈಗಲೇ ಬೇಡ ಅಂತ ಮುಂದಕ್ಕಾಗ್ತಿದ್ದಾನೆ. ಹೆಂಗಸರೆಲ್ಲ ತನ್ನನ್ನೇ ತಿನ್ನುವಂತೆ ನೋಡುವಾಗ ಗ್ರಂಥ್ ಇರಿಸು ಮುರಿಸುಗೊಂಡವ, ಅಮ್ಮ ನೀವು ಮಾತಾಡಿ, ನನಗೆ ಇಂಪಾರ್ಟೆಂಟ್ ಕಾಲ್ ಬರ್ತಿದೆ ಎಂದೇಳಿ ಸರಿದು ಹೋಗಿದ್ದ. ದುಷ್ ಧಾರೆ ಮಂಟಪಕ್ಕೆ ಬಂದು ಹಸೆಮಣೆ ಮೇಲೆ ಕೂತು ಪುರೋಹಿತರು ಹೇಳಿದಂತೆ ಪೂಜೆ ಮಾಡುವಲ್ಲಿ ತೊಡಗಿದ್ದ. ಗ್ರಂಥ್, ಛೇ ಇವಳಿಗೇನಾದರೂ ಟೈಮ್ ಸೆನ್ಸ್ ಇದೆಯಾ, ಇನ್ನೇನು ತಾಳಿನೂ ಕಟ್ಟಿಸ್ತಾರೇನೋ ಸಿಡುಕಿದ್ದ. ಅವನ ಕಾಯುವಿಕೆಗೆ ಅಂತ್ಯ ಹಾಡಿ ಬಂದಿದ್ದಳು ಅವನ ಮನದನ್ನೇ ನೋಡಿದವನ ಕಣ್ಣುಗಳು ಬೇರೆಡೆ ಚಲಿಸುವುದನ್ನೇ ನಿಲ್ಲಿಸಿದ್ದವು. ಗುಲಾಬಿ ಬಣ್ಣದ ರೇಷ್ಮೆ ಸೀರೆ ಉಟ್ಟು ಫ್ರೀ ಹೇರ್ ಬಿಟ್ಟು ಕೊರಳಲ್ಲಿ ದೊಡ್ಡ ಹಾರವೊಂದನ್ನು ಹಾಕಿ ಎರಡು ಕೈಗಳಿಗೂ ಗುಲಾಬಿ ಬಣ್ಣದ ಸ್ಟೋನ್ ವರ್ಕ್ ಬ್ಯಾಂಗಲ್ಸ್ ಧರಿಸಿ ತೆಳುವಾಗಿ ಮೇಕಪ್ ಮಾಡಿ ತುಟಿಗೆ ಗಾಢವಾಗಿ ಪಿಂಕ್ ಲಿಪ್ಸ್ಟಿಕ್ ಹಚ್ಚಿ ನಡೆದು ಬರುತ್ತಿದ್ದವಳ ಕಂಡು ಹುಡುಗನ ತುಟಿ ತನ್ನಷ್ಟಕ್ಕೆ ತಾನು ಅರಳಿದ್ದವು. ಅವನ ಪಕ್ಕಕ್ಕೆ ಸರಿದವಳು ಸ್ವಲ್ಪ ಬರ್ತೀರಾ ಎಂದಿದ್ದಳು. ಅವಳ ಮಾತು ಕಿವಿಗೆ ಕೇಳಿಸದವನಂತೆ ಇಷ್ಟೊಂದು ಲೇಟಾ ಬರೋದು, ಬೇಗ ಬರಬೇಕು ಅನ್ನೋ ಕಾಮನ್ ಸೆನ್ಸ್ ಇಲ್ವಾ ಎಂದಿದ್ದ.
ಅಷ್ಟೊಂದು ಇದ್ದೋರು ಜೊತೆಯಲ್ಲಿದ್ದು ಕರ್ಕೊಂಡು ಬರಬೇಕಿತ್ತು. ತಾನೇನು ಕಮ್ಮಿ ಎನ್ನುವಂತೆ ಮೂತಿ ತಿರುವಿದ್ದಳು. ಇದೇನಿದು ಕುಳ್ಳಿ ಹೊಸ ಅವತಾರ? ಆದರೆ ಇದೇ ಇಷ್ಟ ಆಗ್ತಿದೆ ಮನದಲ್ಲೇ ನುಡಿದಿದ್ದ. ನೋಡಿದ್ದು ಮುಗಿದಿದ್ರೆ ಸ್ವಲ್ಪ ಬರ್ತೀರಾ, ಇಲ್ಲಿ ನಿಮ್ಮ ರೂಮ್ ಯಾವುದು ಅಂತ ತೋರಿಸಿ ಬನ್ನಿ. ಯಾಕೆ ಇನ್ನೂ ರೆಡಿ ಆಗಬೇಕಾ? ಏನೂ ಬೇಡ, ಇದೇ ಸಾಕು ಎಂದಿದ್ದ ಮದುವೆಗೆ ಬಂದಿರುವ ಗಂಡು ಹೈಕಳು ನೆನಪಿಸಿಕೊಂಡು. ಅಯ್ಯೋ ಹೇಳ್ತೀನಿ ಬನ್ನಿ ಎಂದವಳು ಅವನ ಕೈ ಹಿಡಿದಿದ್ದಳು. ದೂರದಿಂದ ಇವರತ್ತಲೇ ನೋಡುತ್ತಿದ್ದ ಮಾಧವಿ ಸಿಟ್ಟಿನಿಂದ ಮುಷ್ಟಿ ಕಟ್ಟುತ್ತಾ ಬಂದಿದ್ದಳು. ಹಠ ಮಾಡಬೇಡ, ಮದುವೆ ನಡೀತಿದೆ, ಸುಮ್ಮನೆ ನಿಲ್ಲು. ನೋಡಿ, ನಿಮಗೆ ಈ ಕುರ್ತಾ ಸ್ವಲ್ಪನೂ ಸೂಟ್ ಆಗ್ತಿಲ್ಲ. ಇಲ್ಲಿ ನೋಡಿ, ನಿಮಗೆ ಬಟ್ಟೆ ತಂದಿದ್ದೀನಿ, ಬನ್ನಿ ನನ್ನ ಜೊತೆ ಬದಲಾಯಿಸಿಕೊಳ್ಳಿ. ಅವಳು ತಾನಾಗಿಯೇ ಕೈ ಹಿಡಿದಾಗಲೇ ಅಚ್ಚರಿಗೊಂಡವ ಈಗಂತೂ ಕಳೆದೇ ಹೋಗಿದ್ದ. ಏನಾಗಿದೆ ಈ ಕುರ್ತಾಗೆ, ಚೆನ್ನಾಗೇ ಇದೆಯಲ್ಲ? ಮಾಧವಿ ಹತ್ತಿರ ಬರುವುದನ್ನು ಕಿರುಗಣ್ಣಿನಲ್ಲೇ ನೋಡಿದವಳು ನಾನು ಹೇಗೆ ಕಾಣಿಸ್ತಿದ್ದೀನಿ ಎಂದಿದ್ದಳು. ಹಾ ಬಾಯಿ ತೆರೆದಿದ್ದ. ಅಯ್ಯೋ ನೊಣ ಹೋಗುತ್ತೆ ಬಾಯಿ ಮುಚ್ಚಿ, ನಾನು ಹೇಗೆ ಕಾಣಿಸ್ತಿದ್ದೀನಿ ಅಂದೆ, ನಿಜ ಹೇಳಬೇಕು, ನನ್ನ ಮೇಲಾಣೆ ಅಷ್ಟೆ. ಹಣೆ ನೀವಿಕೊಂಡಿದ್ದ. ಮೊದಲ ಬಾರಿ ಅವಳು ಹೀಗೆ ಕೇಳುತ್ತಿರುವುದು. ಅದು ಹೆಂಡತಿ ಗಂಡನನ್ನು ಕೇಳಿದಂತಿದೆ. ಅದರ ನಡುವೆ ಎಕ್ಸ್ಟ್ರಾ ಆಣೆ ಬೇರೆ. ಅವಳ ಕಣ್ಣಲ್ಲಿ ಕಣ್ಣಿಟ್ಟವ, ಲಕ್ಷ್ಮಿನ ಫೋಟೋದಲ್ಲಿ ನೋಡಿದ್ದೀನಿ, ಆದರೆ ಸಾಕ್ಷಾತ್ ತಾಯಿ ಲಕ್ಷ್ಮಿಯಂತೆ ಕಾಣಿಸ್ತಿದ್ದೀಯಾ ಎಂದಿದ್ದ. ಆಗಷ್ಟೇ ಬಂದಿದ್ದ ಮಾಧವಿ ಆ ಮಾತು ಕೇಳಿ ಹಲ್ಲು ಕಡಿದಿದ್ದಳು. ಗ್ರಂಥ್, ಇಲ್ಲೇನು ಮಾಡ್ತಿದ್ದೀಯಾ? ಅಲ್ಲಿ ಸ್ವಲ್ಪ ಕೆಲಸ ಇದೆ ಬಾ. ಅವನ ಕೈ ಹಿಡಿದು ಎಳೆದಿದ್ದರು. ಏನು ಕೆಲಸ ಮೇಡಮ್? ಎಲ್ಲವೂ ಈವೆಂಟ್ ಅವರೇ ನೋಡಿಕೊಳ್ತಿದ್ದಾರೆ, ಮತ್ಯಾವ ಕೆಲಸ? ನಿಶು ಹುಬ್ಬೇರಿಸಿದ್ದಳು. ಅದು ನನ್ನ ಫ್ರೆಂಡ್ ತುಂಬ ಬೇಕಾದವರಿಗೆ ಗ್ರಂಥ್ ಪರಿಚಯಿಸಬೇಕು. ನಿಶು ಗ್ರಂಥ್ನತ್ತ ತಿರುಗಿದವಳು, ನೀವೀಗ ನನ್ನೊಂದಿಗೆ ಬರಲ್ವಾ? ಎಷ್ಟು ಆಸೆಯಿಂದ ತಂದಿದ್ದೆ. ಸಪ್ಪೆಯಾಗಿ ಮುಖ ಬಾಡಿಸಿ ಹೇಳಿದವಳ ಕಂಡು ಪೂರಾ ಸೋತು ಹೋಗಿದ್ದ. ನನಗಾಗಿ ಇಷ್ಟು ಆಸೆಯಿಂದ ತಂದಿದ್ದಾಳೆಯೇ, ಕುಣಿದು ಕುಪ್ಪಳಿಸಬೇಕು ಎನಿಸಿತು. ಅಮ್ಮ ಪ್ಲೀಸ್, ಅದ್ಯಾರೋ ನೀವೇ ಮಾತಾಡಿಸಿ, ನನಗದೆಲ್ಲ ಕಿರಿಕಿರಿ, ನಿಮಗೆ ಗೊತ್ತಲ್ವಾ? ಏಯ್ ಕುಳ್ಳಿ, ಅದೇನೋ ಹೇಳ್ತಿದ್ಯಲ್ಲ ಬಾ ಎಂದವ ಮುಂದೆ ನಡೆದು ಹೋದರೆ ನಿಶು ಅವನನ್ನು ಹಿಂಬಾಲಿಸಿದವಳು ಹಿಂದೆ ತಿರುಗಿ ಮಾಧವಿಗೆ ಕಣ್ಣು ಹೊಡೆದು ನಾಲಿಗೆ ಹೊರಹಾಕಿ ಅಣಕಿಸಿದ್ದಳು. ರೂಮಿಗೆ ಕರೆತಂದವ ಅದೇನೋ ಬಟ್ಟೆ ಕೊಡು ಬೇಗ, ಚೇಂಜ್ ಮಾಡಿಕೊಳ್ತೀನಿ ಎಂದಿದ್ದ. ಸರಿ ಎಂದವಳು ತಾನು ತಂದಿದ್ದ ಪಿಂಕ್ ಶರ್ಟ್ ಹಾಗೂ ರೇಷ್ಮೆ ಪಂಚೆ ಶಲ್ಯ ಕೊಟ್ಟಿದ್ದಳು. ತೆರೆದು ನೋಡಿದವ ಹೌಹಾರಿದ್ದ. ನೋ, ನನಗೆ ಪಂಚೆ ಉಡೋದಕ್ಕೆ ಬರಲ್ಲ. ಅದು ಅಲ್ಲದೆ ಏನಿದು ಈ ಕಲರ್ ಶರ್ಟ್, ಈ ಥರ ಬಣ್ಣದ ಶರ್ಟ್ ನಾನು ಯಾವತ್ತೂ ಹಾಕಿಲ್ಲ. ಕುಳ್ಳಿ, ನೀನು ಫೋರ್ಸ್ ಮಾಡೋ ಹಾಗಿಲ್ಲ. ಏನಿದು ಗ್ರಂಥ್, ಸಣ್ಣ ಮಕ್ಳ ಥರ ಹಠ ಮಾಡ್ತಿದ್ದೀರಾ? ಯಾವಾಗಲೂ ಒಂದೇ ಥರ ಹಾಕಿದ್ರೆ ಏನು ಚಂದ, ಚೇಂಜಸ್ ಇರಬೇಕಲ್ವಾ? ಅಷ್ಟಕ್ಕೂ ನನ್ನ ಸೀರೆಗೆ ಮ್ಯಾಚ್ ಆಗುತ್ತೆ ಅಂತ ತಂದಿದ್ದು, ತಪ್ಪಾ? ಮುಖ ಚಿಕ್ಕದು ಮಾಡಿಕೊಂಡಿದ್ದಳು. ಈಗಲೇ ಸರಿಯಾಗಿ ಗಮನಿಸಿದವ, ಹಾಮ ಓಕೆ, ಈ ಶರ್ಟ್ ಇರಲಿ, ಆದರೆ ಪಂಚೆ ಹೇಗೆ ಉಡೋದು?
ಅಯ್ಯೋ ಗ್ರಂಥ್, ನೀವಿಷ್ಟು ದಡ್ಡನಾ? ಎಗರಿ ಅವನ ತಲೆಗೆ ತಿವಿದವಳು, ಇದು ರಾಮರಾಜ್ ಪಂಚೆ, ಅಂಟಿಸ್ಕೋ ಕಟ್ಕೋ ಅಷ್ಟೇ ಸಿಂಪಲ್. ಬೇಗ ರೆಡಿಯಾಗಿ ಬನ್ನಿ ಎಂದವಳು ಹೊರಗೆ ಓಡುವ ಮುನ್ನ ಅವಳ ಕೈ ಹಿಡಿದವ, ನಾವಿಬ್ರು ಯಾಕೆ ನಮ್ಮ ಡ್ರೆಸ್ನ ಮ್ಯಾಚ್ ಮಾಡಬೇಕು? ನಾವೇನು ಕಪಲ್ಸಾ? ಮದುವೆ ಆಗ್ತಿರೋ ಹುಡುಗ ಹುಡುಗಿ ಮ್ಯಾಚಿಂಗ್ ಹಾಕೋದ್ರಲ್ಲಿ ಅರ್ಥ ಇದೆ. ಅವನಿಂದ ಕೈ ಬಿಡಿಸಿಕೊಂಡು ಓಡಿದವಳು, ನಿಮಗೆ ಗೊತ್ತಿಲ್ವಾ ಗ್ರಂಥ್, ಅಣ್ಣ ತಂಗಿ ಅಕ್ಕ ತಮ್ಮ ಕೂಡ ಮ್ಯಾಚಿಂಗ್ ಡ್ರೆಸ್ ಹಾಕ್ತಾರೆ. ಅವನು ಬೈಯುವ ಮುನ್ನ ಓಡಿದ್ದಳು. ಅಯ್ಯೋ ನಿನ್ನ! ಕೋಪದಿಂದ ಡೋರ್ ಜೋರಾಗಿ ಹಾಕಿದವ ಬಟ್ಟೆ ಬದಲಾಯಿಸಲು ಹೋಗಿದ್ದ. ಮುಂದುವರಿಯುವುದು.